Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಹಳೆ ಸೀರೆ ಬಳಸಿ ಡೆಕೋರೇಷನ್ನಿಗೆ ಫ್ಲವರ್ ಅಂದರೆ ಹಾರ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಎರಡು ಹಳೆಯ ಸೀರೆಗಳನ್ನು, ಇದು ಉಡ್ಲಿಕ್ಕಾಗಲ್ಲ, ನಾವು ಮನೆಯಲ್ಲಿ ಡೈಲಿ ಸೀರೆಯನ್ನು ಹಾಕಲ್ಲ, ಹಾಗಾಗಿ ಇಟ್ಟು ಇಟ್ಟು ಅಲ್ಲೇ ಇತ್ತದನ್ನು ಇದನ್ನು ಬಳಸ್ಕೊಂಡು ಬಾಗಿಲು ತೋರಣ ಆದರೂ ಮಾಡ್ಕೋಬೋದು. ತೊಟ್ಲಿಗೆ ನಾನು ಪೂಜೆ ಮಾಡಲಿಕ್ಕೆ ಇಲ್ಲಿ ಹಾರ ಮಾಡಿದ್ದೀನಿ ನಾನು. ಮತ್ತು ಇಲ್ಲ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ ಇವಾಗ, ಅದಕ್ಕೆ ಕೂಡ ಡೆಕೋರೇಷನ್ ಮಾಡ್ಬೋದು. ಇಲ್ಲಿ ನಾಲ್ಕು ತೋರಿಸ್ತಾ ಇದ್ದೀನಿ. ಅದು ಒಂದು ಇಂಚ್ ಹೋಗಿದೆ, ನಾನು ಮೂರು ಇಂಚು ಕಟ್ ಮಾಡ್ಕೊಂಡಿರೋದಿಲ್ಲಿ. ಅಂದರೆ ಟೇಪಲ್ಲಿ ಒಂದು ಇಂಚ್ ಒಂದು ಇಂಚ್ ಆಗೋಷ್ಟು ಕಟ್ಟಾಗಿದೆ ಅದು ಟೇಪು. ಇಲ್ಲಿ ನಾನು ಮೂರು ಇಂಚಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಆಚೆ ಈಚೆ ಸುಡುವಾಗ ಎರಡು ಎರಡೂವರೆ ಇಂಚ್ ಆಗೋಷ್ಟು ಆಗುತ್ತೆ. ಇದು ಸುಡಬೇಕು ಅಂತ ಏನಿಲ್ಲ, ಬಟ್ಟೆ ತುಂಬ ಚೆನ್ನಾಗಿದೆ, ನೂಲೇನು ಬಿಚ್ಕೊಳ್ಳೋದಿಲ್ಲ ಇದು. ನೋಡಿ, ಉದ್ದ ಆಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಉದ್ದಾಗಿ ಸೀರೆ ನಾಲ್ಕು ಫೋಲ್ಡ್ ಮಾಡಿಕೊಂಡು ಉದ್ದವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಕೂಡ ಮೂರು ಮೂರು ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಎಷ್ಟು ದಪ್ಪ ಬೇಕಾದರೂ ಕಟ್ ಮಾಡ್ಕೋಬೋದು, ಎಷ್ಟು ತೆಳು ಬೇಕಾದ್ರೆ ಎರಡು ಇಂಚಿಗೂ ಕಟ್ ಮಾಡ್ಬೋದು, ಮೂರು ಇಂಚು ನಾಲ್ಕು ಇಂಚು ದಪ್ಪ ತೆಳುವು ನೋಡಿಕೊಂಡು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಮೇಣದ ಬತ್ತಿ ಇಟ್ಕೊಂಡು ಕ್ಯಾಂಡ್ಲ್ ಇಟ್ಕೊಂಡು ಅದನ್ನು ಈ ಥರ ತುದಿಗೆ ಈ ಥರ ಬಿಸಿ ಮಾಡ್ಕೊತ ಬರ್ತೀನಿ. ಯಾಕೆಂದರೆ ಬಿಚ್ಚಬಾರ್ದು, ಎಳೆಗಳು ಬಿಚ್ಚಬಾರ್ದು ಅಂತೇಳಿ. ಈ ಸೀರೆಯಲ್ಲಿ ಹಾಗಾಗಲ್ಲ, ಇದು ಎಳೆ ಎಳೆ ಬಿಚ್ಚೋದಿಲ್ಲ. ಹಾಗಾಗಿ ನಿಮಗೆ ತೋರಿಸ್ಲಿಕ್ಕೆ ಈ ಥರ ಬಿಸಿ ಮಾಡ್ತಾಯಿದ್ದೀನಿ. ನಾನು ಮುಂದೆ ಎರಡಷ್ಟೇ ತೋರಿಸಿರೋದು, ಯಾವುದೇ ಈ ಥರ ಸುಟ್ಕೊಂಡಿಲ್ಲ ನಾನು, ಅಂದರೆ ಬಿಚ್ಚೋದಿಲ್ಲ, ಆ ಥರ ಇದೆ ಸೀರೆ. ನೋಡಿ, ಎಳೆ ಎಳೆ ಬಿಸ್ತಾ ಇತ್ತು ಅಂದರೆ ಈ ಥರ ಬಿಸಿ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ ತೊಟ್ಲು ಪೂಜೆಗೆ ಮಾಡ್ತಾ ಇದ್ದೇನೆ. ನೋಡಿ, ಎಳೆ ಎಳೆ ಏನು ಬಿಚ್ಚೋದಿಲ್ಲ, ಹಾಗಾಗಿ ನಾನು ಡೈರೆಕ್ಟ್ ಹಾಗೆ ಪೊಡ್ಸ್ಕೊಳ್ತಾ ಇದ್ದೇನೆ. ಇದು ಗಟ್ಟಿ ದಾರ, ಇದು ಎಳೆದ್ರೂ ಕಟ್ಟಾಗಲ್ಲ, ಅಷ್ಟು ಗಟ್ಟಿ ಇದೆ ದಾರ ಇದು. ಈ ದಾರದಲ್ಲಿ ಚಿಕ್ಕ ಸೂಜಿ ಆದರೂ ಪರವಾಗಿಲ್ಲ, ದೊಡ್ಡ ಸೂಜಿ ಆದರೂ ಪರವಾಗಿಲ್ಲ, ಮನೆಯಲ್ಲಿ ಯಾವುದಿರುತ್ತೋ ಆ ಸೂಜಿ ಉಪಯೋಗಿಸ್ಕೊಂಡು ಈ ಥರ ನೀವು ಕ್ಯಾಂಡ್ಲಿಗಾದರೂ ಸಿಗಿಸ್ಕೋಬೋದು. ಇಲ್ಲ ಸೋಪ್ ಇರುತ್ತಲ್ಲ ಮನೆಯಲ್ಲಿ, ಸೋಪ್ ಇದ್ರೂ ಕೂಡ ಸೋಪಿಗೆ ಸಹ ಹೀಗೆ ಸಿಗಿಸ್ಕೋಬೋದು ಸೂಜಿನ. ಇದೊಂದು ಅರ್ಧ ಅರ್ಧ ಇಂಚಿಗೆ ಈ ಥರ ಫೋಲ್ಡ್ ಮಾಡಿ ಮಾಡಿ ಈ ಥರ ಹಾಕೋಬೋದು.
ವರಮಹಾಲಕ್ಷ್ಮಿ ಕೂಡ ಡೆಕೋರೇಷನ್ ಮಾಡಲಿಕ್ಕೆ ಮಾಡ್ಕೋಬೋದು. ಇಲ್ಲಾಂದರೆ ಬಾಗಿಲಿಗೆ ಹೊಸಲಿಗೆ ತೋರಣ ಕೂಡ ಆಗಿ ಮಾಡ್ಕೋಬೋದು ಇದನ್ನು. ಆ ಕಡೆ ಈ ಕಡೆ ಸೈಡಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನಿಲ್ಲಿ ತೊಟ್ಲಿಗೂ ಚೆನ್ನಾಗಿ ಕಾಣುತ್ತೆ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ ಅದಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಸುಮ್ಮನೆ ಹಾಗೇ ಇತ್ತು ತುಂಬ ವರ್ಷಗಳಿಂದ ಸೀರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ ಬಾಗಿಲು ಆ ಸೈಡ್ ಈ ಸೈಡಿಗಾದರೂ ಬಿಡ್ಬೋದು. ನೋಡಿ ಇನ್ನೊಂದು ಥರ ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಇದಕ್ಕೆ ದಾಟ್ ಹೊಲಿಗೆ ಅಂತ ಹೇಳ್ತೀವಿ. ಅರ್ಧ ಅರ್ಧ ಇಂಚಿಗೆ ಒಂದು ದಾಟ್ ಹೊಲಿಗೆ ಕೂಡ ಹಾಕೋಬೋದು. ಈ ಥರನಾದರೂ ಹಾಕೋಬೋದು. ಇಲ್ಲ ಅಂದರೆ ಅದು ಸೋಪು ಇಲ್ಲ ಕ್ಯಾಂಡ್ಲಲ್ಲಿ ಯಾವುದಕ್ಕಾದ್ರೂ ಸಿಗಿಸ್ಕೊಂಡಾದ್ರೂ ಇದನ್ನು ಪೋಣಿಸ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಡೆಕೋರೇಷನಿಗೂ ಚೆನ್ನಾಗಿ ಕಾಣಿಸುತ್ತೆ, ಬಾಗಿಲಿಗೆ ತೋರಣ ಆಗಿ ಕೂಡ ಚೆನ್ನಾಗಿ ಕಾಣುತ್ತೆ. ನಾನು ತೊಟ್ಲು ಪೂಜೆಗೆ ಮತ್ತು ವರಮಹಾಲಕ್ಷ್ಮಿಗೆ ಹಾಕ್ಲಿಕ್ಕೆ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿಗೆ ಡೆಕೋರೇಷನ್ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ದಪ್ಪ ಇಲ್ಲ, ತುಂಬ ತೆಳುವು ಇಲ್ಲ. ಈ ಥರನಾದರೂ ಹಾಕೋಬೋದು, ಇಲ್ಲಾಂದರೆ ದಾಟ್ ಹೊಲಿಗೆ ಕೂಡ ಹಾಕೋಬೋದು. ಹೇಗಾದರೂ ಆದರೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಲ್ಲ ಹಾಕಿ ಆಗಿದೆ ಇವಾಗ. ನಾನಿಲ್ಲಿ ಬೇರೆ ಬೇರೆ ಕಲರಲ್ಲಿ ಮಾಡ್ಕೊಂಡಿರೋದು. ನೀವು ಒಂದೊಂದು ಮಾರಾಗುವಷ್ಟು ಬೇರೆ ಬೇರೆ ಕಲರ್ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದೇ ಕಲರಲ್ಲೇ ಹಾಕಿರೋದು. ಎರಡು ಮಿಕ್ಸ್ ಮಾಡಿ ಕೂಡ ನೀವು ಹೊಲ ಹೊಲಿಬೋದು. ನೋಡಿ ನಾನು ಒಂದೊಂದು ಕಲರ್ ಬೇರೆ ಬೇರೆ ಕಲರ್ ತೊಗೊಂಡಿದ್ದೀನಿ. ಯಾವ ಥರ ಮಾಡ್ತೀನಿ ಅಂತ ಸ್ವಲ್ಪ ತೋರಿಸ್ತೀನಿ ನಿಮಗೆ ಇವಾಗ. ನೋಡಿ ಈ ಥರ ಹಾಕಲಿಕ್ಕೆ ಹಾಗೆ ಸುಮ್ಮನೆ ತೋರಿಸ್ತಾ ಇರೋದು. ಈ ಥರ ಹಾಕಲಿಕ್ಕೆ ನಾನು ಮಾಡಿರೋ ಚೆನ್ನಾಗಿ ಕಾಣಿಸುತ್ತೆ. ನೀವು ಎರಡು ಮಿಕ್ಸ್ ಮಾಡಿ ಒಂದರಲ್ಲೇ ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಬ್ಲೌಸ್ ಪೀಸಲ್ಲಿ ಕೂಡ ಮಾಡ್ಕೋಬೋದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.